ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಮತ್ತೊಬ್ಬ ಡಿಫೆಂಡರ್ ಅನ್ನ ಇಂದು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿದೆ. ಈ ಆಟಗಾರ ಯಾರು, ಈತನ ಸಾಮರ್ಥ್ಯ ಏನು, ಯಾವ ರೀತಿ ಕಳೆದ ಬಾರಿ ಈತ ಪರ್ಫಾರ್ಮ್ ಮಾಡಿದ್ದ, ಮತ್ತೆ ಏನಕ್ಕೆ ಈ ಆಟಗಾರ ನಮ್ಮ ತಂಡಕ್ಕೆ ಬೇಕು, ಫುಲ್ ಮಾಹಿತಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸೂಪರ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ಆಟಗಾರನ ಹೆಸರು ಯೋಗೇಶ್ ದಹಿಯಾ ಅಂತ ಹೇಳಿ. ಈ ಆಟಗಾರ ಕಳೆದ ಬಾರಿ ದಬಂಗ್ ದೆಹಲಿ ಕೆಸಿ ತಂಡಕ್ಕೆ ಆಡಿದ್ರು. ಅರವತ್ತಕ್ಕಿಂತ ಹೆಚ್ಚು ಟ್ಯಾಕಲ್ಗಳನ್ನ ಮಾಡಿದ್ರು. ರೈಟ್ ಕಾರ್ನರ್ಗೆ ಆಡ್ತಾರೆ, ತುಂಬಾನೇ ಸೋಲೋ ಟ್ಯಾಕಲ್ಗಳನ್ನ ಮಾಡ್ತಾರೆ, ಏಕಾಂಗಿಯಾಗಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ ಹೈ ಫೈವ್ಗಳನ್ನ ತೆಗೆದುಕೊಂಡಿದ್ರು ದ- ದಬಂಗ್ ದೆಹಲಿ ಕೆಸಿ ತಂಡದ ಪರವಾಗಿ ಕಳೆದ ಬಾರಿ. ಇವ್ರನ್ನ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಒಂದು ಕೋಟಿ ಹನ್ನೆರಡು ಲಕ್ಷ ಐವತ್ತು ಸಾವಿರ ಕೊಟ್ಟು ಪರ್ಚೇಸ್ ಮಾಡಿದೆ. One point one two five crore ಅನ್ನ ಕೊಟ್ಟು ಇವ್ರನ್ನ ಪರ್ಚೇಸ್ ಮಾಡಿದೆ. ಈಗಾಗಲೇ ಇದಕ್ಕಿಂತ ಮುಂಚೆನೆ ಆ, ಅಂಕುಶ್ ರಾಥಿ ಅವ್ರನ್ನ ಮೂವತ್ತು ಲಕ್ಷ ಕೊಟ್ಟು ಪರ್ಚೇಸ್ ಮಾಡಿದ್ರು. ಇವರು ಕೂಡ ಡಿಫೆಂಡರ್ ಮೂಲತಃ. ಇವರು ಕಳೆದ ಬಾರಿ ಜೈಪುರ್ ತಂಡದಿಂದ ಆಡಿದ್ರು. ಬಟ್ ಲೆಫ್ಟ್ ರೈಟು ಕಾರ್ನರ್ಗಳು ಸೆಟ್ ಆಗಿದ್ದಾರೆ. ಇವಾಗ ಇನ್ನೇನಿದ್ರು ಮೇನ್ ರೈಡರ್ಗಳು ಮತ್ತೆ ಕವರ್ಗೆ ಪ್ಲೇಯರ್ಗಳನ್ನ ಮಾತ್ರ ಹುಡುಕಾಡ್ತಲಿದೆ. ನಾಳೆ ಕೂಡ ಆಕ್ಷನ್ ಇದೆ. ಬಿಗ್ ಪ್ಲೇಯರ್ಸ್ಗಳು, ಬಿಗ್ ಬಿಗ್ ಆಟಗಾರರು ನಮ್ಮ ಬುಲ್ಸ್ ತಂಡವನ್ನು ಸೇರಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಒಳ್ಳೆ ಆಟಗಾರ ಯೋಗೇಶ್ ದಹಿಯಾ ಅವರು ಬುಲ್ಸ್ ತಂಡಕ್ಕೆ ಬಂದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.